ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಈ ಸಾಲು ನಮ್ಮ ಸಂಸ್ಕೃತಿಯಲ್ಲಿ ಗುರುವಿಗೆ ಇರುವ ಮಹತ್ವವನ್ನ ತಿಳಿಸುತ್ತದೆ. ಒಬ್ಬ ಮನುಷ್ಯ ಗುರುವಿನ ಮಾರ್ಗದರ್ಶನವಿಲ್ಲದೆ ಸರಿಯಾದ ಹಾದಿಯಲ್ಲಿ ಸಾಗಿ ಆತ್ಮೋನ್ನತಿ ಹೊಂದಲಾರ ಎಂದು ಡಿವೈಎಸ್ಪಿ ಬಿಟಿ ರಾಜಣ್ಣ ಹೇಳಿದ್ದಾರೆ.
ಒಂದು ಸಣ್ಣ ಉದಾಹರಣೆಯೊಂದಿಗೆ ನಾನು ನನ್ನ ಎರಡು ಮಾತನ್ನು. ಒಬ್ಬ ಕರಾಟೆ ಗುರು ಬಡತನದಿಂದ ಬಂದಂತಹ ವಿದ್ಯಾರ್ಥಿ. ಆ ವಿದ್ಯಾರ್ಥಿ, ಗುರುಗಳೇ, ನಾನು ಕರಾಟೆ ಕಲಿಬೇಕು. ಆಯ್ತಪ್ಪ, ಕಲಿಸುವ, ನಾಳೆಯಿಂದ ನೀನು ಕರಾಟೆಗೆ ಬಾ. ಕರಾಟೆಗೆ ಬಂದ, ಪ್ರತಿನಿತ್ಯ ತರಬೇತಿ ನಡೀತಾ ಇತ್ತು. ಒಂದು ದಿವಸ ಏನಾಯಿತು ಅಂದರೆ, ಆತ ತಂದೆ ತಾಯಿ ಪ್ರಯಾಣ ಮಾಡಬೇಕಾದ್ರೆ ಅವರ ಇದ್ದಂಥ ವಾಹನ ಅಪಘಾತಕ್ಕೆ ಒಳಗಾಗಿ ಒಂದು ಕೈ ಕಳ್ಕೊಂಡ, ಎಡಕೈಯನ್ನು ಕಳ್ಕೊಂಡ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಆಯಿತು, ವಿಶ್ರಾಂತಿ ಆಯಿತು, ಮನೆಯಲ್ಲೇ ಉಳ್ದ, ಡ್ರಾಪ್ ಔಟ್. ಆ ಡ್ರಾಪ್ ಔಟ್ ಆದ ನಂತರ ಈ ಗುರುಗಳು ಏನು ಮಾಡಿದ್ರು, ಇವ ಎಲ್ಲಿ ಹೋದ ಎಂದು ಹುಡುಕೊಂಡು ಹೋದ್ರು ಮನೆಗೆ. ಮನೆಗೆ ಹೋಗ್ತಾರೆ, ಮನೆಯಲ್ಲಿ ಇದ್ದಾನೆ. ಏನಕ್ಕೆ ನೀನು ತರಬೇತಿ ಬರಲಿಲ್ಲ? ಗುರುಗಳೇ, ನನಗೆ ಒಂದು ಕೈಯೇ ಇಲ್ಲ, ನಾನೇನು ಬರೋದು, ನಾನೇನು ತರಬೇತಿ ಪಡೆಯೋದು? ಇಲ್ಲ, ನೀನು ತರಬೇತಿ ಬಾ, ನಾನು ಏನು ಹೇಳ್ಕೊಡ್ತೀನಿ ಅದನ್ನ ನೀನು ಅನುಸರಿಸು, ನೀನು ನನ್ನಲ್ಲಿ ವಿಶ್ವಾಸ ಇಡು. ಆಯ್ತು ಗುರುಗಳೇ, ನಾಳೆಯಿಂದ ತರಬೇತಿ ಬಂದ. ತರಬೇತಿ ಮುಕ್ತಾಯ ಆಯಿತು. ಸ್ಪರ್ಧೆ. ಅವನಿಗೆ, ಆ ಹುಡುಗನಿಗೆ ಭಯ, ನಾನು ಒಂದು ಕೈಲಿ ಏನಪ್ಪ ನಾನು ಕುಸ್ತಿ ಮಾಡೋದು ಅಂತ. ಎಲ್ಲರೂ ಸಹ ಅಪಹಾಸ್ಯ, ಮಾಧ್ಯಮದಲ್ಲೆಲ್ಲ ಬಂತು, ಒಂಟಿ ಕೈಯ ಹುಡುಗ ಕುಸ್ತಿ ಸ್ಪರ್ಧೆ ಮಾಡ್ತಾನೆ. ಸರಿ, ಫಸ್ಟ್ ರೌಂಡ್ ಆಯ್ತು, ಹುಡುಗ ಗೆದ್ದ. ಎರಡು ರೌಂಡ್ ಆಯ್ತು, ಹುಡುಗ ಗೆದ್ದ. ಸೆಮಿ ಫೈನಲ್ ತನಕ ಗೆದ್ದುಕೊಂಡು ಬಂದ. ಹುಡುಗನೇ ಆಶ್ಚರ್ಯ, ನಾನು ಹೇಗೆ ಗೆಲ್ತಾ ಇದ್ದೀನಿ? ಎಲ್ಲರಿಗೂ ಆಶ್ಚರ್ಯ, ಮಾಧ್ಯಮಗಳಲ್ಲಿಯೂ ಆಶ್ಚರ್ಯ. ಸೆಮಿಫೈನಲ್ ಬಂದ, ಫೈನಲ್ ಬಂದ. ಫೈನಲ್ ಘಟಾನುಘಟಿ ಒಬ್ಬ ಅಜಾನು ಬಾಹು ಇದ್ದ. ಅವ ಈ ಹುಡುಗನಿಗೆ ಕರೆದು ಹೇಳ್ದ, ನೋಡು ಹುಡುಗ, ನಿನಗೆ ಎಡಗೈ ಇಲ್ಲ.
Challakere ತಾಲೂಕಿನ ರೇಣುಕಾಪುರ ಗ್ರಾಮದ ಶ್ರೀ ರೇಣುಕಾದೇವಿ ಪ್ರೌಢಶಾಲೆಯಲ್ಲಿ ನೂತನ ಶಾಲಾ ಕೊಠಡಿ ಉದ್ಘಾಟನೆ ಮತ್ತು ಹಳೆಯ ವಿದ್ಯಾರ್ಥಿಗಳಿಂದ ಗುರುವಂದನಾ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದರು. ಇಂತಹ ವಿದ್ಯೆ ಕಲಿಸಿದ ಗುರುಗಳನ್ನ ನೆನೆಯುವಂತಹ ಕಾರ್ಯ ಶ್ಲಾಘನೀಯ ಎಂದರು. ಶಾಲಾ ಕೊಠಡಿ ಉದ್ಘಾಟಿಸಿ ಮಾತನಾಡಿದ ಬಿಇಒ ಕೆಎಸ್ ಸುರೇಶ್, ಶಿಕ್ಷಣ ಕಲಿಯುತ್ತಾ ಹೋದಂತೆಲ್ಲ ಜ್ಞಾನವೂ ಸಹ ಅಭಿವೃದ್ಧಿಯಾಗುತ್ತದೆ, ಜೊತೆಗೆ ಜೀವನದ ಮೌಲ್ಯಗಳನ್ನ ಕಲಿತಂತಾಗುತ್ತದೆ ಎಂದು ತಿಳಿಸಿದ್ದಾರೆ. ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಡಾಕ್ಟರ್ ಬಿ ಮಂಜುನಾಥ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಶಿಕ್ಷಣದ ಮೌಲ್ಯ ಕುಸಿಯುತ್ತಿದ್ದು, 12ನೇ ಶತಮಾನದಲ್ಲಿ ಬಸವಣ್ಣನವರು ತನ್ನನ್ನ ತಾನು ಅರಿಯುವುದೇ ವಿದ್ಯೆ ಜ್ಞಾನ ಎಂದರು.
ಈ ಸಂದರ್ಭದಲ್ಲಿ ಇದೇ ಶಾಲೆಯ ಹಳೆ ವಿದ್ಯಾರ್ಥಿ ಹಾಗೂ ಕಾಡುಗೊಲ್ಲರ ಸಂಘದ ರಾಜಣ್ಣ, ಶಿಕ್ಷಕರಾದ ಪಾಲಣ್ಣ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ರೇಣುಕಾದೇವಿ ಪ್ರೌಢಶಾಲೆಯ ಮುಖ್ಯಸ್ಥರಾದ ನೇತ್ರಾವತಿ, ನೌಕರ ಸಂಘದ ತಾಲೂಕು ಅಧ್ಯಕ್ಷರಾದ ಸಿಟಿ ವೀರೇಶ್, ಪಿಡಿಒ ಶಶಿರಾಜ್, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ಗುರುವಂದನಾ ಕಾರ್ಯಕ್ರಮದ ಹಿನ್ನೆಲೆ, ಅದರ ಉದ್ದೇಶವನ್ನ ಸಾಕಷ್ಟು ಅಥವಾ ತನ್ನ ಒಂದು ಸಾಮರ್ಥ್ಯವನ್ನ ಈ ಸಮಾಜಕ್ಕೆ ಸಾಬೀತುಪಡಿಸಬೇಕಾದ ಸ್ಮರಣೆ ಮಾಡ್ತಾ ಅವರ ಋಣ ತೀರಿಸುವಂತಹ ಪ್ರಯತ್ನವನ್ನ ಮಾಡಿರುವಂಥದ್ದು ನಿಜಕ್ಕೂ ಅಭಿನಂದನೀಯ ಮತ್ತು ಪ್ರಶಂಸನಾರ್ಹವಾದದ್ದು. ಇಂತಹ ಕಾರ್ಯ ಮಾಡಿದಂತಹ ಇಲಾಖೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಇಂತಹ ಗುರು ಶಿಷ್ಯ ಪರಂಪರೆಯ ಸಾತ್ವಿಕ ಸಂಭಾಳನೆಯನ್ನ ನಿಜಕ್ಕೂ ಸಮಾಜ ಬಹಳಷ್ಟು ಗೌರವದಿಂದ ನೋಡುತ್ತೆ. ಈ ಒಂದು ಪರಂಪರೆಯನ್ನ ಈಗಿನ ವಿದ್ಯಾರ್ಥಿಗಳು ಮುಂದುವರಿಸಿದ್ರೆ ತಮ್ಮ ಇಡೀ ಜೀವನ ಪೂರ್ತಿ ಶಿಷ್ಯರಿಗೋಸ್ಕರ, ಶಿಕ್ಷಣಕ್ಕೋಸ್ಕರ ಮುಡಿಪಾಗಿಟ್ಟಂತಹ ಆದಂತಹ ಭಾವದಿಂದ ತುಂಬಿಕೊಳ್ಳ ರೂಪುಗೊಳ್ಳುವುದು ಶಾಲೆಗಳಲ್ಲಿ. ಅವರು ಪೊಲೀಸ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, ಡಾಕ್ಟರ್ ಇರ್ಬೋದು, ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವಂತಹ, ಸೇವೆ ಸಲ್ಲಿಸುವಂತಹ ಸಮಾಜದ ವಿವಿಧ ರಂಗಗಳಲ್ಲಿ, ನಮ್ಮ ಶಾಲೆಗಳಲ್ಲಿ ಇಂತಹ ವ್ಯಕ್ತಿಗಳನ್ನ ಮತ್ತು ಶಕ್ತಿಗಳನ್ನ ರೂಪಿಸುವಂತಹ ಆ ಒಂದು ಮಹಾನ್ ಚೈತನ್ಯ ಯಾವುದು ಅಂದ್ರೆ ಗುರು. ಅಂತಹ ಗುರುವಿನ ಋಣವನ್ನ ತೀರಿಸುವಂಥದ್ದು, ಗುರುವಿನ ಋಣ ಸಂದಾಯ ಮಾಡ್ತಾ ಅವರ ಸೇವೆಯನ್ನ ಸಾರ್ಥಕವಾಗಿ ಬಳಸ್ಕೊಳ್ತಕ್ಕಂತಹ ಒಂದು ಪ್ರಯತ್ನ ನಮ್ಮೆಲ್ಲ ಇವರು ಹಳೆ ವಿದ್ಯಾರ್ಥಿಗಳು ಮಾಡಿರುವಂಥದ್ದು ನಿಜಕ್ಕೂ ಬಹಳ ಮೆಚ್ಚತಕ್ಕಂಥ ಸಂಗತಿಯಾಗಿದೆ. ಅದಕ್ಕಾಗಿ ಮತ್ತೊಮ್ಮೆ ಅವರಿಗೆ ನಾನು.